तुम चलो तो हिंदुस्तान चले, तुम चलो।
ಸರ್ ಎಲ್ಲ ಅರ್ಥ ಆಗ್ತಿದೆ, ನಾನು ಕೊಡಕ್ಕೂ ರೆಡಿ ಇದ್ದೀನಿ ಸರ್, ಆದ್ರೆ ನಾನು ಕನ್ನಡ ಮೀಡಿಯಂ ಸರ್. ಕನ್ನಡ ಮೀಡಿಯಂಗೂ ಯಶಸ್ಸು ಗಳಿಸೋದಕ್ಕೂ ಏನಪ್ಪ ಫಿಟ್ಟಿಂಗ್ ಇಡ್ತೀಯಾ? ಇಲ್ಲ ಸರ್, ನಾನು ಹಳ್ಳಿಯಿಂದ ಬಂದಿದ್ದೀನಿ. ಇಲ್ಲ ಸರ್, ನನ್ ಕಂಪ್ಯೂಟರ್ ಗೊತ್ತಿಲ್ಲ. ಯಾವಾಗ ನೀವು ಕಾರಣಗಳನ್ನ ಬಿಡಕ್ಕೆ ರೆಡಿ ಇರ್ತೀರೋ ಆಗ ಈ ಪ್ರೋಗ್ರಾಮ್ ಹೆಲ್ಪ್ ಆಗುತ್ತೆ. ಯಾವಾಗ ನಿಮ್ಮ ಕಾರಣಗಳು ಇಲ್ಲ ಸರ್, ನಿಜವಾಗ್ಲೂ ನನಗೆ ಕಂಪ್ಯೂಟರ್ ಗೊತ್ತಿಲ್ಲ, ಇಂಗ್ಲಿಷ್ ಗೊತ್ತಿಲ್ಲ, ಕನ್ನಡ ನಿಮ್ ತರ ಚೆನ್ನಾಗಿ ಕಮ್ಯುನಿಕೇಟ್ ಮಾಡಕ್ ಗೊತ್ತಿಲ್ಲ, ಹಳ್ಳಿಯಿಂದ ಬಂದದವನು, ನನಗೆ ಟೈಯು ಸೂಟು ಬೂಟು ಹಾಕೊಂಡಿಲ್ಲ, ಹೆಂಗ್ ಸರ್ ಯಶಸ್ಸು ಗಳಿಸಕ್ಕಾಗತ್ತೆ? ಡಬ್ಬಾವಾಲಾಸ್ ಕೇಳಿರ್ಬೋದು, ಮುಂಬೈಯಲ್ಲಿ ಮನೆಯಿಂದ ಮೆಸ್ಸಿಂದ ಆಫೀಸ್ ತನಕ ಕ್ಯಾರಿಯರ್ ಹೋಗಿ ತಗೊಂಡ್ ಕೊಡ್ತಾರೆ, ಕ್ಯಾರಿಯರ್ ವಾಪಸ್ ತಗೊಂಡ್ ಬರ್ತಾರೆ. 5,000 ಜನ ಕೆಲಸ ಮಾಡ್ತಿದ್ದಾರೆ. ಒಂದು ದಿನ ಅವರು ಟೈ ಹಾಕಿಲ್ಲ. 85% ಜನಕ್ಕೆ ಅ ಆ ಇನೇ ಬರಲ್ಲ. 30 ಕೋಟಿ ಟರ್ನ್ ಓವರ್ ಮಾಡ್ತಿದ್ದಾರೆ. ಪ್ರತಿ ದಿನ 2 ಲಕ್ಷ ಕ್ಯಾರಿಯರ್ಸ್ ತಲುಪಿಸ್ತಾರೆ ಆಫೀಸ್ಗೆ, 2 ಲಕ್ಷ ಕ್ಯಾರಿಯರ್ಸ್ ವಾಪಸ್ ಮನೆಗೆ ತಲುಪಿಸ್ತಾ ಇದ್ದಾರೆ. 30 crore turn over, ISO 9002 company plus 6 ಸಿಗ್ಮಾನು ಅವ್ರಿಗೆ ಸಿಕ್ಕಿದೆ. ಇದುವರೆಗೂ ಕಳೆದ 122 ವರ್ಷಗಳಲ್ಲಿ ಒಂದು ಸತಿ ಸ್ಟ್ರೈಕ್ ಆಗಿಲ್ಲ ಅಲ್ಲಿ. 30 crores turn over. ಎಷ್ಟು ಬೇಕು ನಿಮ್ಗೆ ಎಕ್ಸಾಂಪಲ್ಸ್? ಮರಾಠಿ ಬಿಟ್ಟು ಅವ್ರಿಗೆ ಇನ್ನೇನು ಮಾತಾಡಕ್ ಬರಲ್ಲ. ಮೋಸ್ಟ್ಲಿ ಇಲ್ಲಿ ಶುರು ಆಗ್ತಿದೆ ಡಬ್ಬಾವಾಲಾಸ್, ಮೆಟ್ರೋ ಫುಲ್ ಫ್ಲೆಜ್ಡ್ ಆಗಿ ಬಂದ ಮೇಲೆ 30 crores turn over ಮಾಡಕ್ ಹೋಗ್ತಿದೆ. 30 crores already turn over ಮಾಡ್ತಾ ಇದ್ದಾರೆ. ಇಂಗ್ಲಿಷ್ ಗೊತ್ತಿಲ್ಲ. ಸಿಕ್ಸ್ ಸಿಗ್ಮಾ ಅಂದ್ರೆ ಗೊತ್ತಾ? ಇನ್ಫೋಸಿಸ್, ಟಾಟಾ, TCS, ವಿಪ್ರೋಗೂ ಅಂತ ಸಿಗಕ್ಕೆ ಕಷ್ಟ. ಸರ್ ಏನ್ ಸರ್ ಸಿಕ್ಸ್ ಸಿಗ್ಮಾ ಸರ್ಟಿಫಿಕೇಶನ್ ಅಂದ್ರೆ ಅರ್ಥ? 10 ಲಕ್ಷ ಪ್ರಾಡಕ್ಟ್ಸ್ ಅವ್ರು ಮಾರಿದ್ರೆ, ಮಾರಾಟ ಮಾಡಿದ್ರೆ ಅದರಲ್ಲಿ 3.5 ಚೆನ್ನಾಗಿಲ್ದೆ ಪ್ರಾಡಕ್ಟ್ ಮಾಡ್ಬೋದು ಅಂತ. ಸಿಕ್ಸ್ ಸಿಗ್ಮಾ ಅಂದ್ರೆ 10 ಲಕ್ಷ ಅವರು ಲ್ಯಾಪ್ಟಾಪ್ ಮಾಡಿದ್ರೆ ಯಾರಾದ್ರೂ 3.5 ಲ್ಯಾಪ್ಟಾಪ್ ಮಾತ್ರ ಕೆಟ್ಟೋಗ್ಬೇಕು, ಬೇರೆ ಯಾವುದು ಕೆಟ್ಟೋಗ್ಬಾರ್ದು. That is Six Sigma. ಡಬ್ಬಾವಾಲಾಸ್ ಅಲ್ಲಿ 16 ಲಕ್ಷ ಟಿಫಿನ್ ಕ್ಯಾರಿಯರ್ ಅನ್ನ ತಲುಪಿಸಿ ಮನೆಯಿಂದ ಆಫೀಸ್ಗೆ, ಆಫೀಸಿಂದ ಮನೆಗೆ 16 ಲಕ್ಷ ಟಿಫಿನ್ ಕ್ಯಾರಿಯರ್ ಅಲ್ಲಿ ಒಂದು ಕ್ಯಾರಿಯರ್ ಆ ಕಡೆ ಈ ಕಡೆ ಮಿಸ್ಟೇಕ್ ಆಗತ್ತಂತೆ. ಇದುವರೆಗೂ ಓದಿಲ್ಲ, ಬರ್ದಿಲ್ಲ, ಕಂಪ್ಯೂಟರ್ ಗೊತ್ತಿಲ್ಲ, ಇಂಗ್ಲಿಷ್ ಗೊತ್ತಿಲ್ಲ. 30 crore turn over. ಅಲ್ಲ ಸರ್, ನಾನೊಂದು ಗೃಹಿಣಿ, ನನ್ಗೆ ಹೆಂಗ್ ಬೆಳೆಯಕ್ಕಾಗತ್ತೆ? ಹಲೋ, 50 ವರ್ಷಗಳ ಹಿಂದೆ 5 ಜನ ಗೃಹಿಣಿಯರು ಬಾಂಬೆಯಲ್ಲಿ ಅವ್ರ ಮನೆಯಲ್ಲಿ ಆರ್ಥಿಕವಾಗಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರೋದ್ರಿಂದ ಅವ್ರ ಬಾಡಿಗೆ ಮನೆ ಮೇಲೆ ಹಪ್ಪಳ ಹಾಕಕ್ಕೆ ಶುರು ಮಾಡಿದ್ದು. 50 ವರ್ಷಗಳಾದ್ಮೇಲೆ ಇವತ್ತು ಟರ್ನ್ ಓವರ್ ಇರೋದು 50 ಕೋಟಿ, 500 ಕೋಟಿ. ಅದೆಲ್ಲ ಇಂಪಾರ್ಟೆಂಟು. ನೂರಾರು ಜನ ಗೃಹಿಣಿಯರಿಗೆ ಅವ್ರ ಕೆಲ್ಸಾನು ಕೊಟ್ಟಿದ್ದಾರೆ. ಅದೇ ನಮಗ್ ಗೊತ್ತಿರೋದು ಲಿಜ್ಜಟ್ ಪಾಪಡ್. ಕರೆಕ್ಟ್, ಇನ್ನು ಹೇಳಿ ಕರೆಕ್ಟ್ ಕರೆಕ್ಟ್ ಮಾಡಕ್ ಹೋಗ್ಬೇಡಿ. ಏನು ಕರೆಕ್ಟ್. ಏ, ನಿಮ್ಗೆ ಗೊತ್ತಿಲ್ವಾ ಇದೆಲ್ಲ? ಯುನೋ, ಅದೇ ಪ್ರಾಬ್ಲಮ್. ಅರಿವಿದೆ, ಇನ್ನು ಇಂಪ್ಲಿಮೆಂಟ್ ಮಾಡಕ್ ಆಗಿಲ್ಲ, ಏನು ಇಲ್ಲ. ಒಂದೊಂದ್ ಸತಿನೂ ಈ ತರ ಏನಾರು ನಾನು ಕೇಳಿಸ್ಕೊಂಡಾಗ ಹೇಳೋದು, ಅವನ್ ಮಾಡಕ್ ಆಗತ್ತೆ ಅಂದ್ರೆ ನನಗ್ ಮಾಡಕ್ಕಾಗತ್ತೆ. ಹೊರಗಡೆ ಹೇಳಲ್ಲ, ಒಳಗಡೆನೆ ಹೇಳ್ಕೊಳ್ಳೋದು ನಾನು 100 ಸತಿ. Not even ಹೊರಗಡೆ ಹೇಳಿದ್ರೆ ತಾನೇ ಅಹಂಕಾರ ಅಂತ ಹೇಳೋದು ಜನ. ಹೊರಗಡೆ ಹೇಳಿದ್ರೆ ತಾನೇ ಜನ ನಮ್ಮನ್ನ ಕಾಲೆಳೆಯೋದು. ಒಳಗಡೆನೆ ಹೇಳ್ಕೊಳ್ಳಿ. 500 crore turn over, 5 ಜನ ಗೃಹಿಣಿಯರು ಶುರು ಮಾಡಿದ್ದು. ISO 9000 company. ಓದಕ್ಕೂ ಬರಲ್ಲ, ಬರೀ ಇಂಪಾರ್ಟೆಂಟ್ 500 ಕೋಟಿ ಟರ್ನ್ ಓವರ್ ಅಲ್ಲ. ಇಂಪಾರ್ಟೆಂಟ್ ಏನು ಅಂದ್ರೆ ಎಷ್ಟು ಜನ ಗೃಹಿಣಿಯರಿಗೆ ಅವರು ಕೆಲಸದ ಅವಕಾಶ ಕೊಟ್ಟಿದ್ದಾರೆ, ಎರಡು ಹೊತ್ತು ಊಟಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. That is very important. ಈಗ ಹೇಳಿ ಎಷ್ಟು ಬೇಕು? ನೂರಾರು ಎಕ್ಸಾಂಪಲ್ ಕೊಡ್ತೀನಿ, ಸಾವಿರಾರು ಎಕ್ಸಾಂಪಲ್ ಕೊಡ್ತೀನಿ, ಲಕ್ಷಾಂತರ ಗಟ್ಟಲೆ ಎಕ್ಸಾಂಪಲ್ಸ್ ಕೊಡ್ತೀನಿ. ಬೇಡ, ನನಗೆ 5 ಕೋಟಿ ಎಕ್ಸಾಂಪಲ್ಸ್ ಇದೆ ಅಂತ ಅನ್ಕೊಳ್ಳೋಣ. 5 ಕೋಟಿ ಎಕ್ಸಾಂಪಲ್ ಕೊಡ್ತೀನಿ, ನಿಮ್ಮ ನಿಮ್ಮ ವೃತ್ತಿಯಲ್ಲೇ ಹೈಯೆಸ್ಟ್ ಪೊಸಿಷನ್ ರೀಚ್ ಆಗ್ಬೋದು ಅಂತ. ಆದರೆ ಎಷ್ಟು ಜನ ನನ್ನ ಹತ್ರ ಕೇಳ್ತಾರೆ ಈ ಪ್ರೋಗ್ರಾಮ್ ಆದ್ಮೇಲೆ, ಸರ್ ಆತ್ಮವಿಶ್ವಾಸಕ್ಕೂ ಅಥವಾ ಕಾನ್ಫಿಡೆನ್ಸ್ಗೂ ಸೆಲ್ಫ್ ಓವರ್ ಕಾನ್ಫಿಡೆನ್ಸ್ಗೂ ಏನ್ ಸರ್ ವ್ಯತ್ಯಾಸ? ಕಾನ್ಫಿಡೆನ್ಸ್ ನನಗ್ ಮಾಡಕ್ಕಾಗತ್ತೆ, ಓವರ್ ಕಾನ್ಫಿಡೆನ್ಸ್ ನನಗ್ ಮಾತ್ರ ಮಾಡಕ್ಕಾಗತ್ತೆ. ಎರಡೂ ಹೇಳ್ಬೇಡಿ ಪ್ರಪಂಚಕ್ಕೆ. Don't tell at all. No, ಹೇಳಿದ್ರೆ ತಾನೇ ಅವ್ರು ನಿಮ್ಮನ್ನ ಎಳೆಯೋದು. ಹೇಳಿದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ನೀವೇನ್ ಕನಸಿಟ್ಕೊಂಡಿದ್ದೀರಾ ಅಂತ? Because ನಿಮಗೆ ಒಬ್ಬೊಬ್ಬರಿಗೂ 100-100 ಜನ ಗೊತ್ತಿದ್ದಾರೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಜಾಸ್ತಿ ಜನ ಗೊತ್ತಿದ್ದಾರೆ. ನನಗಂತೂ ಸಾವಿರಾರು ಜನ ಗೊತ್ತಿದ್ದಾರೆ ಬಿಡಿ. ಈಗ ನಿಮ್ ಒಬ್ಬೊಬ್ರಿಗೂ 100-100 ಜನ ಗೊತ್ತಿದ್ದಾರೆ ಅಂದ್ಮೇಲೆ ಒಬ್ಬರು ಮಾತ್ರ ಅದರಲ್ಲಿ ನೀವು ನೋಡ್ತೀರಲ್ಲ, ಹೈಯೆಸ್ಟ್ ಲೆವೆಲ್ ಅಲ್ಲಿ ಇರ್ತಾರಲ್ಲ, ಅವ್ರು ಮಾತ್ರ ನಿಮ್ಮನ್ನ ಮೋಟಿವೇಟ್ ಮಾಡೋದು ಅಥವಾ ಇನ್ಸ್ಪೈರ್ ಮಾಡೋದು. ಇನ್ನೊಂದು 99 ಜನ ಯಾಕೆ ನಿಮ್ ಕೈಯಲ್ಲಿ ಆಗಲ್ಲ ಅಂತಾನೆ ಪ್ರೂಫ್ ಕೊಡಕ್ಕಿರ್ತಾರೆ. ನಿಮಗೂ ಗೊತ್ತು, ನನಗೂ ಗೊತ್ತು. ಯಾಕೆ ಬಾಯಿ ತೆಗಿಬೇಕು ಅವ್ರ ಮುಂದೆ? ಹೆಂಗಿತ್ತು ಪ್ರೋಗ್ರಾಮ್? ಚೆನ್ನಾಗಿತ್ತು. ಒಳಗುರಿಲಿ next 5 years, next 10 years, next 5 years, next 10 years, 20 years ತಗೋ. ಏನೀಗ ಅರ್ಜೆಂಟ್ ಆಗಿ ಬಿಟ್ಬಿಟ್ಟು ಹೋಗ್ತಾ ಇದೀರಾ ಭೂಮಿ? ಇಲ್ಲ ತಾನೆ. 50 ವರ್ಷ ಆಗ್ಲಿ, 500 ಕೋಟಿ ಮಾಡೋಣ. But that seed should be there, no?
Hindustan चले, हिंदुस्तान चले।